ಮನೆಗೆ ಈ ಪುಟ್ಟ ಎಲೆಯನ್ನು ತಂದು ಪ್ರತಿನಿತ್ಯ ಪೂಜೆ ಮಾಡಿ ಒಂದು ವಾರ ಆದ ಬಳಿಕ ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡುವುದರಿಂದ ಮನೆಗಿರ್ತಕ್ಕಂತಹ ಪ್ರತಿಯೊಂದು ಕಷ್ಟಗಳು, ಸಮಸ್ಯೆಗಳು, ನೋವು, ದುಃಖಗಳು, ಅನಾರೋಗ್ಯದಿಂದ ಆಗಿರುವಂತಹ ತೊಂದರೆಗಳು ಎಲ್ಲವೂ ಪರಿಹಾರ ಆಗಿಯೇ ಆಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಅಂದ ಹಾಗೆ ಈ ಎಲೆ ಯಾವುದು, ಯಾವ ನಿಯಮವನ್ನು ಅನುಸರಿಸಿ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಪ್ರತಿಯೊಂದು ಮನೆಯಲ್ಲೂ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳು ಇದ್ದೇ ಇರುತ್ತೆ. ಆ ಕಷ್ಟಗಳನ್ನು ಸರಿಪಡಿಸಿಕೊಂಡು ಹೋಗುವುದು ಎಲ್ಲರ ಕರ್ತವ್ಯ ಆಗೇ ಆಗಿರುತ್ತೆ. ಅಂದ ಹಾಗೆ ಈ ಒಂದು ವಸ್ತುವನ್ನು, ಈ ಒಂದು ಪುಟ್ಟ ಎಲೆಯನ್ನು ಮನೆಗೆ ತಂದಿಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಸಾಕಷ್ಟು ಲಾಭಗಳು ನಿಮಗೆ ದೊರೆಯುತ್ತದೆ. ಅರಳಿ ಎಲೆಯಲ್ಲಿ ಸಾಕ್ಷಾತ್ ದೇವಾನುದೇವತೆಗಳು ನೆಲೆಸಿದ್ದಾರೆ. ಅರಳಿ ಎಲೆಯಲ್ಲಿರುವಂತಹ ಶಕ್ತಿ ಅಗಾಧವಾದದ್ದು. ಯಾವುದೇ ಒಂದು ಬೇಡಿಕೊಂಡರೂ ಸಹ ಅರಳಿ ವೃಕ್ಷ ಇಲ್ಲ ಎನ್ನುವುದಿಲ್ಲ, ಪ್ರತಿಯೊಂದನ್ನು ಕೊಟ್ಟೇ ಕೊಡುತ್ತದೆ ಅನ್ನುವುದಕ್ಕೆ ಜೀವಂತ ಉದಾಹರಣೆ ಇದಾಗಿದೆ. ಭಕ್ತಿಯಿಂದ ಬೇಡಿಕೊಂಡರೆ ಆಯಿತು, ಸಾಕ್ಷಾತ್ ವಿಷ್ಣುದೇವ ನಿಮ್ಮ ಭಕ್ತಿಗೆ ಮೆಚ್ಚಿ ನೀವು ಕೇಳಿದ್ದನ್ನೆಲ್ಲ ಕರುಣಿಸುತ್ತಾನೆ. ನಿಮ್ಮ ಕಷ್ಟಗಳನ್ನೆಲ್ಲ ತಾನೇ ಖುದ್ದು ನಿಂತು ಪರಿಹರಿಸುತ್ತಾನೆ. ಈ ಅರಳಿ ಎಲೆಯನ್ನು ಪ್ರತಿನಿತ್ಯ ಪೂಜೆ ಮಾಡುವ ಮೊದಲು ಒಂದು ಶುಕ್ರವಾರದ ದಿವಸ ಇದನ್ನು ಮನೆಗೆ ತರಬೇಕು. ಎಂತಹ ಅರಳಿ ಎಲೆ ತರಬೇಕು ಅನ್ನೋದಾದರೆ, ಆಗ ತಾನೇ ಬಿದ್ದಿರುವಂತಹ ಅರಳಿ ಎಲೆ ಆಗ ತಾನೇ ಬೀಳುತ್ತಿರಬೇಕು. ಅದನ್ನು ನೀವು ನೋಡಬೇಕು. ಅದನ್ನು ಹೋಗಿ ನೀವು ಕೈಯಲ್ಲಿ ಹಿಡಿದುಕೊಂಡು ಮನೆಗೆ ತಂದು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಿ ಅದರ ಈ ಹಿಂಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಮುಂಭಾಗದಲ್ಲಿ ಓಂ ಆಕಾರವನ್ನು ಬರೆದು ನೀವು ಅದನ್ನು ಮನೆ ದೇವರ ಮುಂದೆ ಅಥವಾ ವಿಷ್ಣು ಲಕ್ಷ್ಮಿಯ ಮುಂದೆ ಇಟ್ಟು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಕಷ್ಟಗಳನ್ನೆಲ್ಲ ಬೇಡಿಕೊಳ್ಳಬೇಕು. ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆ ಆಗಿರಬಹುದು, ಸಾಲದ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ನಡೆಯುವಂತಹ ವಿನಾಕಾರಣ ಜಗಳಗಳು, ಗಂಡ ಹೆಂಡತಿಯಲ್ಲಿ ನಡೆಯುವಂತಹ ಮಾನಸಿಕ ತೊಂದರೆಗಳು ಮತ್ತು ದೈಹಿಕ ತೊಂದರೆಗಳು ಯಾವುದೇ ಇರಬಹುದು, ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು. ಮನೆಯಲ್ಲಿ ಇಂತಹ ಕಷ್ಟ ಇದೆ, ಇದರಿಂದ ಯಾರಿಗೂ ನೆಮ್ಮದಿ ಇಲ್ಲ, ನೆಮ್ಮದಿಯಾಗಿ ನಾವು ಬಾಳ್ತಾ ಇಲ್ಲ, ನಮ್ಮ ಜೀವನ ತುಂಬ ಚೆನ್ನಾಗಾಗಬೇಕು, ಎಲ್ಲವೂ ಸರಿ ಹೋಗಬೇಕು ಅಂತ ಮನಸ್ಸಿನಲ್ಲಿ ಬೇಡಿಕೊಂಡು ನೀವು ಒಂದು ಸಂಕಲ್ಪ ಮಾಡಿ ಅರಳಿ ಎಲೆಯನ್ನು ವಿಷ್ಣು ಲಕ್ಷ್ಮಿ ಮುಂದೆ ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬರಬೇಕು ಅಥವಾ ಮನೆ ದೇವರ ಮುಂದೆ ಪ್ರಾರ್ಥನೆ ಮಾಡುತ್ತಾ ಬರಬೇಕು.
ಈ ರೀತಿ ಮಾಡಿದ ಬಳಿಕ ಅರಳಿ ಎಲೆಯನ್ನು ತೆಗೆದುಕೊಂಡು ಹೋಗಿ ಮುಂದಿನ ಶನಿವಾರ, ಅಂದರೆ ಶುಕ್ರವಾರ ತಂದಿರ್ತೀರ, ಆ ಶುಕ್ರವಾರ ಕಳೆದು ಮುಂದಿನ ಶನಿವಾರ ಬೆಳಗ್ಗೆ ನಿಮ್ಮ ಮನೆ ಹತ್ತಿರ ಇರುವಂತಹ ಯಾವುದಾದರೂ ನೀರಿಗೆ ಅದನ್ನು ವಿಸರ್ಜನೆ ಮಾಡಬೇಕು. ಒಂದು ವೇಳೆ ನೀರಿಲ್ಲ ಗುರುಗಳೇ, ಮನೆ ಹತ್ರ ಕೆರೆ, ಹೊಳೆ, ನದಿ ಆ ಥರದ್ದು ಯಾವುದೂ ಇಲ್ಲ ಅನ್ನುವವರು ದೇವರ ಕೋಣೆಯಲ್ಲಿ ಇರುವಂತಹ ತಾಮ್ರದ ಚೆಂಬಿಗೆ ಅದನ್ನು ಹಾಕಬೇಕು. ಇದನ್ನು ಮಾಡುವುದರಿಂದ ಎಲ್ಲ ರೀತಿಯಾದಂತಹ ಪಾಪಗಳು ಕಳೆಯುತ್ತದೆ. ಮರುದಿನ ಬೆಳಿಗ್ಗೆ ಅದನ್ನು ನೀವು ತೆಗೆದುಕೊಂಡು ಹೋಗಿ ಮನೆ ಹತ್ತಿರ ಇರುವಂತಹ ಯಾವುದಾದರೂ ಬೇವಿನ ಮರದ ವೃಕ್ಷಕ್ಕೆ ಅದನ್ನು ಹಾಕಬರಬೇಕು. ಈ ರೀತಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.